Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಮಾರ್ಗಶಿರ ಮಾಸದ ಶನಿವಾರ ತುಂಬಾ ಶಕ್ತಿದಾಯಕವಾಗಿರುತ್ತೆ. ನಾವು ಸಾಧಾರಣವಾಗಿ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಶನಿವಾರ ಅನ್ನೋದು ನಾವು ಶನಿದೇವರನ್ನು ಪೂಜಿಸುವಂಥದ್ದು, ಆಂಜನೇಯ ಸ್ವಾಮಿಯನ್ನು ಪೂಜಿಸುವಂಥದ್ದು, ಶ್ರೀ ಮಹಾವಿಷ್ಣುವನ್ನು ಆರಾಧನೆ ಮಾಡುವಂಥದ್ದು ಎಷ್ಟೊಂದು ಅದ್ಭುತವಾಗಿರುತ್ತೆ ನೋಡಿ. ಈ ದಿನ ಎಷ್ಟು ಶಕ್ತಿದಾಯಕವಾದ ದೇವತೆಗಳನ್ನು ನಾವು ಆರಾಧಿಸ್ತೀವಿ. ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಮಗೆ ಏನಾದರೂ ಭಯ ಭೀತಿ ಇದೆ, ಶತ್ರುಗಳ ಕಾಟ ಇದೆ ಅಂತ ಹೇಳಿದ್ರೆ ಆಂಜನೇಯ ಸ್ವಾಮಿ ಕಾಪಾಡುವಂಥದ್ದು. ನಮ್ಮ ಜೀವನದಲ್ಲಿ ಶಿಸ್ತನ್ನು ನಾವು ಪಾಲನೆ ಮಾಡೋದಕ್ಕೆ ನಮಗೆ ಶನಿದೇವರ ಅನುಗ್ರಹ ಅನ್ನೋದು ಇರಲೇಬೇಕು. ಕಲಿಯುಗದ ದೈವ ಭಗವಂತನು ನಮ್ಮ ಎಲ್ಲ ಸಮಸ್ಯೆಗಳು ನಿಂತ ಜಾಗದಲ್ಲೇ ನಮ್ಮ ಕಣ್ಣೀರನ್ನು ಒರೆಸುವಂಥ ಭಗವಂತನು ಶ್ರೀ ಮಹಾವಿಷ್ಣು. ಶ್ರೀ ಮಹಾವಿಷ್ಣುವಿನ ಪಾದಕ್ಕೆ ಬಿದ್ದರೆ ಶ್ರೀ ಮಹಾಲಕ್ಷ್ಮಿ ಪ್ರಸನ್ನಗೊಳ್ತಾಳೆ. ಇದು ನೀವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕು. ಯಾರಿಗೆ ಜಾಸ್ತಿ ಸಮಸ್ಯೆಗಳು, ಪ್ರಾಬ್ಲಮ್ಸ್ ಇರುತ್ತೋ ಅವರು ಶ್ರೀ ಮಹಾವಿಷ್ಣುವನ್ನು ಶನಿವಾರದ ದಿನ ಪೂಜೆ ಮಾಡಿಕೊಂಡು ಪರಿಹಾರಗಳನ್ನು ಮಾಡಿಕೊಂಡ್ರೆ ಮಹಾಲಕ್ಷ್ಮಿ ತಾನಾಗೆ ನಮ್ಮ ಮನೆ ಒಳಗಡೆ ಬರ್ತಾಳೆ ಸ್ನೇಹಿತರೆ. ಯಾಕಂದರೆ ಲಕ್ಷ್ಮೀದೇವಿ ಬಂದು ಯಾವ ಜಾಗದಲ್ಲೂ ಅಷ್ಟೇ ಸ್ಥಿರ ನಿವಾಸ ನಿಲ್ಲಿಸೋದಿಲ್ಲ. ಮಹಾವಿಷ್ಣುವನ್ನು ಎಲ್ಲಿ ನೆನೆಸ್ಕೊಳ್ತಾ ಇರ್ತಾರೆ, ಎಲ್ಲಿ ಆರಾಧನೆ ಮಾಡ್ತಾರೆ, ಯಾವ ಜಾಗದಲ್ಲಿ ಶ್ರೀ ಮಹಾವಿಷ್ಣು ಇರ್ತಾರೋ ಅದೇ ಜಾಗದಲ್ಲೇ ಮಹಾಲಕ್ಷ್ಮಿ ಇರುವಂಥದ್ದು. ಈ ಸಣ್ಣ ವಿಷಯವನ್ನು ನಾವು ಅರ್ಥ ಮಾಡಿಕೊಂಡ್ರೆ ತುಂಬಾ ಸಮಸ್ಯೆಗಳಿಂದ ಹೊರಗೆ ಬಂದುಬಿಡಬಹುದು. ಶನಿವಾರ ಇಷ್ಟೊಂದು ವಿಶೇಷತೆಯಿಂದ ಕೂಡಿರೋದ್ರಿಂದ ನಮ್ಮ ಮನೆಯ ಹೊಸ್ತಿಲಿಗೆ ಇದೊಂದನ್ನು ಚೆಲ್ಲಬೇಕು. ಹೊಸ್ತಿಲು ಅನ್ನೋದು ನಮ್ಮ ದೇಹಕ್ಕೆ ಹೃದಯ ಎಷ್ಟು ಮುಖ್ಯವೋ ನಮ್ಮ ಮನೆಗೂ ಕೂಡ ನಮ್ಮ ಹೊಸ್ತಿಲು ಅನ್ನೋದು ಅಷ್ಟೊಂದು ಮುಖ್ಯವಾಗಿರುತ್ತೆ. ಒಳ್ಳೆಯದು ಬಂದರೂ ಕೆಟ್ಟದ್ದು, ಶ್ರೀ ಮಹಾಲಕ್ಷ್ಮಿ ಬರಬೇಕು ಅಂದರು, ಜ್ಯೇಷ್ಠಾದೇವಿ ಬರಬೇಕಂದ್ರು, ಯಾರೇ ಬರಬೇಕಂದ್ರೂ ಕೂಡ ಆ ಕಷ್ಟ ಸುಖ ಅನ್ನೋದು ಕೂಡ ನಮ್ಮ ಮನೆಯ ಹೊಸ್ತಿಲಿನ ಮುಖಾಂತರ ಬರಬೇಕಾಗುತ್ತೆ. ಅದಕ್ಕೋಸ್ಕರ ಹೊಸ್ತಿಲನ್ನು ಸದಾಕಾಲ ನಾವು ತೊಳೆದು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹೂವು ಎಲ್ಲ ಇಟ್ಟು ನಾವು ಪ್ರತಿನಿತ್ಯ ನೋಡೋದಕ್ಕೂ ಕೂಡ ತುಂಬ ಅಂದಚಂದವಾಗಿ ಇರುವಂತೆ ಹೊಸ್ತಿಲನ್ನು ಹೆಣ್ಣುಮಕ್ಕಳು ಅಲಂಕಾರ ಮಾಡ್ಕೊಳ್ತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಇಟ್ಕೊಳ್ಳುವಂಥದ್ದು. ಈ ರೀತಿ ಮಾಡಿದಾಗ ಪ್ರತಿ ಸಂಧ್ಯಾ ಸಮಯದಲ್ಲೂ ಕೂಡ ಅದು ಮುಖ್ಯವಾಗಿ ಶ್ರೀ ಮಹಾಲಕ್ಷ್ಮಿ ಭಗವಂತನ ಜೊತೆ ನಮ್ಮ ಭೂಲೋಕಕ್ಕೆ ಪ್ರತಿನಿತ್ಯ ಸಂಚರಣೆಗೆ ಬರ್ತಾರೆ ಸ್ನೇಹಿತರೆ. ಇದನ್ನು ನಂಬಿಕೆ ಇಟ್ಟು ಮಾಡಿಕೊಳ್ಬೇಕು. ಮನುಷ್ಯನಿಗೆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಅದು ಒಂದು ಪೂಜೆ ಪರಿಹಾರ ಅಥವಾ ಒಂದು ವಿಷಯ ವಸ್ತು ಏನೇ ಆಗಿರಬಹುದು, ನಂಬಿಕೆ ಇಲ್ಲದ್ದು ರಿಸಲ್ಟು ಬರೋದಿಲ್ಲ. ಇದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿರಬೇಕು. ಯಾವುದೇ ಆಗಿರಬಹುದು, ಒಂದು ನಂಬಿಕೆ ಅನ್ನೋದು ನಮ್ಮ ಮನಸ್ಸಲ್ಲಿ ದೃಢವಾಗಿ ಇರಬೇಕು. ಇದಕ್ಕೆ ನಾವು ಯಾವುದೇ ರೀತಿಯಾದಂಥ ಖರ್ಚನ್ನು ಮಾಡ್ತಾಯಿಲ್ಲ. ಏಕೆಂದರೆ ನಮ್ಮ ಮನೆಯಲ್ಲಿ ಇರುವಂಥ ವಸ್ತುಗಳಿಗೆ ಅಷ್ಟು ಶಕ್ತಿ ಅನ್ನೋದಿದೆ. ಮನುಷ್ಯನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ವಸ್ತುಗಳು ಸಹಾಯ ಮಾಡುತ್ತೆ. ಮಾಡಿಕೊಳ್ಳುವಂಥ ವಿಧಾನ ಹಾಗೂ ಸಮಯ ಅನ್ನೋದು ನಾವು ತಿಳ್ಕೊಂಡಿರಬೇಕು. ಇಷ್ಟು ಮಾಡಿಕೊಂಡ್ರೆ ಆ ನಂಬಿಕೆ ಅನ್ನೋದು ಇದ್ದಾಗ ಶ್ರದ್ಧೆ ಅನ್ನೋದು ಬರುತ್ತೆ. ಮಾಡ್ಕೊಂಡು ನೋಡಿ ಈ ಪರಿಹಾರವನ್ನು. ನಮ್ಮ ಮನೆ ಒಳಗಡೆ ಎಷ್ಟೋ ಸಮಸ್ಯೆಗಳು ಯಾವ ರೀತಿ ಬಂದಿರುತ್ತೆ ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ. ತುಂಬ ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದು. ಹೇಗೆ ಅಂದರೆ, ನಮ್ಮ ಮನೆಗೆ ಯಾರಾದರೂ ಬಂದಿರಬಹುದು, ನಮ್ಮ ಸಂಬಂಧಿಕರು, ಫ್ರೆಂಡ್ಸು, ನಮಗೆ ಬೇಕಾಗಿರುವಂಥವರು, ಅಥವಾ ನಮ್ಮ ಬಗ್ಗೆ ಯಾವುದೋ ಒಂದು ಜಾಗದಲ್ಲಿ ಕೂತ್ಕೊಂಡು ನಮಗಿಂತ ಚೆನ್ನಾಗಿದ್ದಾರೆ, ನಮ್ಮ ಸಹಾಯಕ್ಕೆ ಅವರು ಬರ್ತಾಯಿಲ್ಲ, ನಮಗೇನೂ ಅವ್ರು ನೋಡ್ತಾ ಇಲ್ಲ ಅಂತಂದ್ಬಿಟ್ಟು ನಮ್ಮ ಸ್ವಂತದವರೇ ನಮ್ಮ ವಿಷಯವನ್ನು ತೆಗೆದು ಅಳ್ತಾ ಇರ್ತಾರೆ. ಅದು ಕೂಡ ನಮಗೊಂದು ರೀತಿಯಲ್ಲಿ ಕಷ್ಟಗಳನ್ನು ತಂದೊಡ್ಡುತ್ತೆ. ಅಂದರೆ ನಮ್ಮ ಬಗ್ಗೆ ಯಾರಾದರೂ ನೆನೆಸ್ಕೊಂಡು ಸಂತೋಷ ಪಡಬೇಕು. ದುಃಖ ಪಡ್ತಾ ಇದ್ದಾರೆ, ಅವ್ರಿಗೆ ನಮ್ಮ ಮೇಲೆ ತುಂಬಾ ಕೋಪ ಇದೆ, ಅಕಸ್ಮಾತ್ ನಾವು ಆ ಥರ ನಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಅದು ನೆಗೆಟಿವ್ ರೂಪದಲ್ಲಿ ನಮಗೆ ಆ ಕಷ್ಟಗಳು ಅನ್ನೋದು ತಂದು ಕೊಡುತ್ತೆ. ಅವುಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ, ನಮ್ಮ ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಅನ್ನೋದು ಬರದೇ ಇರುವ ರೀತಿ ಖುಷಿಯಾಗಿ ಸಂತೋಷವಾಗಿ ನಾವು ಆದಾಯ ಹೆಚ್ಚಾಗಿ ಅಭಿವೃದ್ಧಿಯನ್ನು ಹೊಂದೋದಕ್ಕೆ, ಧನಾಕರ್ಷಣೆ ಆಗೋದಕ್ಕೆ, ಧನದ ದ್ವಾರಗಳು ತೆರೆದುಕೊಳ್ಳುವಂತೆ ಮಾಡುವಂಥ ಅತ್ಯದ್ಭುತವಾದ ಪರಿಹಾರ ಇದಾಗಿದೆ ಸ್ನೇಹಿತರೆ. ಯಾಕಂದರೆ ಇಷ್ಟು ಸಿಂಪಲ್ಲಾಗಿರುವಂಥದ್ದು ಎಷ್ಟೊಂದು ದೊಡ್ಡ ಸಮಸ್ಯೆಗಳೇ ಇದೆ, ಅದರಿಂದ ಹೊರಗೆ ಬರಬಹುದಾ ನಾವು ಅನ್ನುವಂಥ ಡೌಟೇ ಇಟ್ಕೊಳ್ಬೇಡಿ. ಯಾಕಂದರೆ ಇದಕ್ಕೆ ಹಾಕುವಂಥ ವಸ್ತುಗಳು ಲಕ್ಷ್ಮೀದೇವಿಗೆ ಸಂಬಂಧಪಟ್ಟಂಥದ್ದು. ಹಸಿ ಹಾಲು ಒಂದು 2 ಸ್ಪೂನಷ್ಟು, ಅಕಸ್ಮಾತ್ ನೀವು ಕಾಯಿಸಿ ಇಟ್ಟಿದ್ರೂ ಕೂಡ ಪರವಾಗಿಲ್ಲ, 2 ಸ್ಪೂನಷ್ಟು ತಗೊಳ್ಳಿ. ಕಲ್ಲುಪ್ಪು ಸ್ವಲ್ಪ, ಸಮುದ್ರ ಗರ್ಭದಲ್ಲೇ ಸಿಗುವಂಥ ಕಲ್ಲುಪ್ಪು, ಅರಿಶಿಣ, ಕುಂಕುಮ ಸ್ವಲ್ಪ ನಾವು ಈ ಪರ್ಫ್ಯೂಮನ್ನು ಬಳಸ್ಕೊಳ್ಬೇಕು. ಅದಿಲ್ಲ ಅಂತ ಹೇಳಿದ್ರೆ ನಮಗೆ ಸ್ಯಾಂಡಲ್ದು ಬರುತ್ತೆ, ಜಾಸ್ಮಿನ್ದು ಬರುತ್ತೆ, ರೋಸ್ ಬರುತ್ತೆ, ಈ ಥರ ಫ್ಲೇವರ್ದು ಸಿಗುತ್ತೆ. ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುವಂಥದ್ದು.
ಇದನ್ನು ಯಾಕೆ ಬಳಸಬೇಕು ಅಂದರೆ ಇದು ಸುಗಂಧಭರಿತವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಂದರೆ ನೆಗೆಟಿವನ್ನು ತೆಗೆದು ಬಿಸಾಕುತ್ತೆ. ನಾವೀಗ ಎಲ್ಲೋ ಒಂದು ಜಾಗಕ್ಕೆ ಹೋಗ್ತೀವಿ ಅಥವಾ ನಮ್ಮ ಮನೆಯಲ್ಲೇ ತುಂಬ ಶುದ್ಧವಾಗಿ ನೀಟಾಗಿದೆ ಅಂತ ಹೇಳಿದ್ರೆ ಖುಷಿಯಾಗುತ್ತೆ. ಆದರೆ ನಾವೇನಾದರೂ ಒಂದು ಅಸ್ತವ್ಯಸ್ತವಾಗಿ ಇಟ್ಕೊಂಡಿದ್ರೆ ಆಗ ನಮಗೆ ಎಷ್ಟೊಂದು ಕೋಪ ಬರುತ್ತೆ, ಚೆನ್ನಾಗಿಲ್ಲ ಅಂತ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತಲ್ವ, ಆ ಥರ. ಅದಕ್ಕೋಸ್ಕರ ಎಲ್ಲವೂ ಸುಗಂಧಭರಿತವಾಗಿ ಇಟ್ಕೊಂಡು ಇದನ್ನು ನಾವು ಸಂಜೆಯ ಮೇಲೆ ಈ ಪೂಜೆ ಮಾಡ್ಕೊಳ್ಳೋದಕ್ಕೆ ಮುಂಚೆ ಇದನ್ನು ಚೆಲ್ಲಿದಾಗ ನಕಾರಾತ್ಮಕ ಶಕ್ತಿಗಳು ತಾನಾಗೆ ಹೊರಟೋಗುತ್ತೆ. ಪಾಸಿಟಿವ್ ಸಕಾರಾತ್ಮಕವಾದಂಥ ವಿಚಾರಗಳು ಜಾಸ್ತಿ ಆಗುತ್ತೆ ನಮ್ಮ ಲೈಫಲ್ಲಿ. ನಮಗೆ ಇರುವಂಥ ಕಷ್ಟಗಳು ಒಂದೊಂದೊಂದೊಂದೇ ನಾವು ಕಳಿಸ್ಬಹುದು, ಅಷ್ಟು ಸುಲಭವಾಗಿರುತ್ತೆ ಈ ಮೆಥಡಲ್ಲಿ ನಾವು ಫಾಲೋ ಮಾಡೋದ್ರಿಂದ. ಯಾಕಂದರೆ ಶ್ರೀ ಮಹಾಲಕ್ಷ್ಮಿ ನಮ್ಮ ಮನೆ ಒಳಗಡೆ ಕಾಲನ್ನು ಇಡ್ತಾಳೆ. ಆ ತಾಯಿ ಯಾರ ಮನೆಗೆ ಬರ್ತಾಳೋ ಗೆಜ್ಜೆನಾದದಿಂದ ಅವರ ಜೀವನ ಎಲ್ಲವೂ ಸುಖಕರವಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ, ಎಷ್ಟೊಂದು ಸಂತೋಷವಾಗಿರುತ್ತೆ ಅನ್ನೋದು ನೀವೇ ಅಬ್ಸರ್ವ್ ಮಾಡಬಹುದಲ್ವ. ಸಿಂಪಲ್ಲಾಗಿ ಇದನ್ನು ನೀವು ಕಲಿಸ್ಬಿಟ್ಟಿದೆ ಪೂರ್ತಿಯಾಗಿ ನಿಮ್ಮ ಮನೆಯ ಬಾಗ್ಲತ್ರ, ಹೊಸ್ತಿಲತ್ರ, ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ವಿಂಡೋಸ್ ಇರುತ್ತಲ್ವ, ಅದರ ಮೇಲೆ, ನಿಮ್ಮ ಮನೆಯ ಗೋಡೆಗಳ ಮೇಲೆ ಇದನ್ನು ಚೆಲ್ಲಿಕೊಂಡಾಗ ಎಷ್ಟೊಂದು ಆ ಪಾಸಿಟಿವ್ ವೈಬ್ಸ್ ಅನ್ನೋದು ನಿಮಗೆ ನೆಮ್ಮದಿಯ ಮುಖಾಂತರ ಸಿಗುತ್ತೆ ಅಂತ ಹೇಳಿದ್ರೆ ನೀವು ಊಹೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಷ್ಟು ಚೆನ್ನಾಗಿರುವಂಥ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಭಗವಂತನು ನಿಮಗೆ ಆಶೀರ್ವಾದ ಮಾಡಲಿ.